ಸಿನಿಮಾ ಹೆಸರು ಲೈಫ್ ಟುಡೇ. ತುಂಬಾ ಕಲೋಕಿಯಲ್ ಆಗಿದೆ ಹೆಸರು. ಟೈಟ್ಲೇ ಒಂಥರ ಈ ಸಿನಿಮಾ ನೋಡಬೇಕು ಅನ್ನೋ ಥರ ಇದೆ. ಸಿನಿಮಾದ ನಿರ್ದೇಶಕರು ಅತಿಗೆದು ಫಸ್ಟು ಡೈರೆಕ್ಟ್ ಮಾಡಿದ್ರು ಇರುವುದೆಲ್ಲ ಬಿಟ್ಟು ಅಂತ. ಆ ಸಿನಿಮಾನೂ ತುಂಬಾ ಚೆನ್ನಾಗಿತ್ತು. ಈಗ ಲೈಫ್ ಟುಡೇ ಮಾಡ್ತಾ ಇದ್ದಾರೆ. ಸೊ ಇಡೀ ಎಂಟೈರ್ ಟೀಮ್ಗೆ ಆಲ್ the very best. ಸಿನಿಮಾದಲ್ಲಿ ಸಾಕಷ್ಟು ಜನ ಹೊಸಬರಿದ್ದಾರೆ. ಹೀರೋಗೆ ಆ್ಯಕ್ಟ್ ಮಾಡ್ತಾ ಇರೋದು ಕಿರಣ್ ಸರ್ ಅವರು, ಮತ್ತು ಲೇಖಾ ಚಂದ್ರ ಮೇಡಮ್ ಅವರು, ಆ್ಯಂಡ್ ಆಲ್ಸೋ ಮಹೇಂದ್ರಣ್ಣನ ಮೀಟ್ ಮಾಡಿದ್ದೆ, ತುಂಬಾ ಖುಷಿ ಆಯಿತು. ನಮ್ಮ ಸುಧಿ ಸರ್ ಜೊತೆ 100% ಆ್ಯಕ್ಟ್ ಮಾಡ್ತೀನಿ, ನನಗೂ ಇಷ್ಟ ಇದೆ. ಆ್ಯಂಡ್ ಇವರು ಈ ಸಿನಿಮಾದಲ್ಲಿ ಮಾಡ್ತಾ ಇರೋದು, ನಮ್ಮ ಕಾಕ್ರೋಚ್ ಮಾಡ್ತಾ ಇರೋದು ತುಂಬಾ ಒಂದು ಒಳ್ಳೆ ವೈಬ್ಸ್ ಇದೆ.
ಮತ್ತು ಈ ಸಿನಿಮಾದಲ್ಲೂ ನನಗೊಂದು ಪಾತ್ರನ ಬರೆದಿದ್ದಾರೆ. ಹಾಗಾಗಿ ಒಂದು ವಿಲನ್ ಶೇಡ್ ಇರುವಂಥ ಒಂದು ಪಾತ್ರನ ಮಾಡ್ತಿದ್ದೀನಿ. ನನಗೆ ಈ ಟೀಮಲ್ಲಿ ಮೊದಲಿಂದಲೂ ಪರಿಚಯ ಇರೋದು ನನಗೆ ವಿಲಿಯಂ ಸರು, ಕಾಂತಣ್ಣ ಇಬ್ಬರೇ, ಮಿಕ್ಕವರೆಲ್ಲ ಹೊಸೊಬ್ರು. ಧ್ರುವ ಸರ್ಗೂ ನನಗೂ ಒಂದು ಹಳೆ ಪರಿಚಯ. ನಾನು ಎಲ್ಲಿ ಸಿಕ್ಕಿದ್ರು ಪ್ರೀತಿಯಿಂದ ಮಾತಾಡಿಸ್ತಾರೆ. ಕೆಲಸ ಮಾಡೋ ಬಗ್ಗೆ ಏನೂ ಬಂದಿಲ್ಲ. ಇವತ್ತು ದೇವಸ್ಥಾನದಲ್ಲಿ ಅದನ್ನೇ ಕೇಳ್ಕೊಂಡೆ, ಸರ್ ಧ್ರುವ ಇದು ತಾಯಿ ಧ್ರುವ ಸರ್ ಜೊತೆ ಕೆಲಸ ಮಾಡೋ ಅಂಥ ಒಂದು ಅವಕಾಶ ಸಿಗಲಿ ಅಂತ. Because almost ಎಲ್ಲ ಹೀರೋಗಳ ಜೊತೆ ಕೆಲಸ ಮಾಡಿದ್ದೀನಿ ಸರ್, ಅದೇನೋ ಟೈಮ್ ಕೊಡ್ತಿಲ್ಲ ನಂದು, ಅದನ್ನೇ ಕೇಳ್ಕೊಂಡೆ. ಮತ್ತು ನಾನು ಪ್ರೊಡ್ಯೂಸರ್ ಸರ್ ಮತ್ತು ಕಿರಣ್ ಸರ್ ಎಲ್ಲ ಒಂದೇ ಸರಿ ಭೇಟಿ ಮಾಡಿದ್ದು ಮೀಟಿಂಗಲ್ಲಿ. Kiran sir all the best, hero ಆಗ್ತಿದ್ದೀರಿ.
First of all ನಾನು ಧ್ರುವ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you so much sir. ಯಾಕಂದರೆ ನಾನು 3 ಡೇಸಿಂದ ಧ್ರುವ ಸರ್ನ ಮೀಟ್ ಮಾಡ್ತಾ ಇದ್ದೆ. KD shooting night ನಡೀತಾ ಇದೆ. ಅವ್ರದ್ದು ಒಂದು 6 o'clock start ಆಗಿ ಅರ್ಲಿ ಮಾರ್ನಿಂಗ್ ಮುಗಿತಾ ಇದೆ. ಬಟ್ ಸ್ಟಿಲ್ ನಮಗೋಸ್ಕರ ಇವತ್ತು ಬಂದು ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ನಾನು ಯಾವ ರೀತಿ thanks ಹೇಳಬೇಕು ಅಂತ ಗೊತ್ತಿಲ್ಲ. Thank you so much sir. ನಿಮ್ಮ ಪ್ರೀತಿಗೆ ನಾನು ನಿಜವಾಗ್ಲೂ ಆಭಾರಿಯಾಗಿರ್ತೀನಿ. ಆ್ಯಂಡ್ ಈ ಸಿನಿಮಾದ ಟೆಕ್ನಿಷಿಯನ್ಸ್ ಬಗ್ಗೆ ಮಾತಾಡಬೇಕಂದ್ರೆ, ನಮ್ಮ ಡೈರೆಕ್ಟರ್ ಬಂದು ಕಾಂತಾ ಕನ್ನಲಿ ಸರ್. ಸರ್ ಜೊತೆ ವರ್ಕ್ ಮಾಡೋಕ್ಕೆ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಆ್ಯಂಡ್ ನಮ್ಮ ಸಿನಿಮಾದ DOP ಬಂದು ಸತೀಶ್ ಕುಮಾರ್ ಅವರು. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, more than a DOP is like a brother for me. Day ಒನ್ನಿಂದ ಇಲ್ಲಿವರೆಗೂ ನನ್ನ ಜೊತೆ ನಿಂತಿರತಕ್ಕಂಥ ಏಕೈಕ ಪರ್ಸನ್ನು. ಆ್ಯಂಡ್ ನಮ್ಮ ಶ್ರೀಧರ್ ಸರ್, ಕನ್ನಡ ಚಿತ್ರರಂಗದಲ್ಲಿ ಒಂದು ಮೆಲೋಡಿ ಹಿಟ್ ಸಾಂಗ್ಸ್ ಅಂತ ಕೇಳ್ತೊಂಬಂದ್ರೆ ಸರ್ದೇ ದೊಡ್ಡ ಲಿಸ್ಟ್ ಇದೆ. ಆ ಶ್ರೀಧರ್ ಸರ್ ನಮ್ಮ ಸಿನಿಮಾಗೆ ಮಾಡ್ತಾ ಇರೋದು ನನಗೆ ತುಂಬ lucky. Thank you so much sir. And Lekha ಅವರು ಈ ಸಿನಿಮಾದ ನಾಯಕಿ. ಅವ್ರ ಬಗ್ಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. She is a very professional actress. ಅವ್ರನ್ನ ಡೇ ಒನ್ ಮೀಟ್ ಮಾಡಿದಾಗೇ ಅವರಿಂದ ಕಲಿಬೇಕಾ ಅಂತ ತುಂಬ ಅನ್ನಿಸ್ತು. ನನಗಿಂತ 10 ಮಿನಿಟ್ಸ್ ಮುಂಚೆ ಬಂದು ಇದ್ರು. ಆಮೇಲೆ ತುಂಬ ವಿಷಯ ಅವರಿಂದ ಕಲಿತಾ ಇದೀನಿ. She is very supportive and ಅವ್ರ ಜೊತೆನೂ ಕೆಲಸ ಮಾಡೋಕ್ಕೆ ನನಗೆ ತುಂಬ ಖುಷಿ ಇದೆ. ಆ್ಯಂಡ್ ಮುಖ್ಯವಾಗಿ ಚಿತ್ರದ ನಿರ್ಮಾಪಕರು ಅವ್ರ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಒಂದು ವರ್ಡ್ ಹೇಳಕ್ಕೆ ಇಷ್ಟಪಡ್ತೀನಿ. ತಾಯಿ ಜನ್ಮ ಕೊಡ್ತಾಳೆ, ತಂದೆ ಜೀವನ ಕೊಡ್ತಾನೆ. ತಂದೆ ತಾಯಿ ಕೊಟ್ಟಿರೋ ಜೀವನಕ್ಕೆ ಒಂದು ಅವಕಾಶ ಕೊಡೋದು ಒಬ್ರು ನಿರ್ಮಾಪಕರು. ಸೊ ನಮ್ಮ ಪ್ರದೀಪ್ ಸರ್ ಮೋರ್, ಅವ್ರ ಬಗ್ಗೆ ಹೇಳಿದ್ರೆ ಎಮೋಷನಲ್ ಆಗ್ತೀನಿ. More than everything is like a brother for me.
And ಇದು ನನಗೆ ಇನ್ನೊಂದು ಹೊಸ ಜರ್ನಿ. ಇಡೀ ತಂಡಕ್ಕೆ ನನ್ನ ಕಡೆಯಿಂದ ನನ್ನೂ ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ, all the very best. Cinema ಕತೆ ತುಂಬ ಚೆನ್ನಾಗಿದೆ. I hope ಅದನ್ನು ಜನರಿಗೆ ಒಳ್ಳೆ ರೀತಿಯಲ್ಲಿ ನಾವು ತಲುಪಿಸ್ತೀವಿ ಅಂತ ಹೇಳಿ. ಆ್ಯಂಡ್ ಈ ಸಿನಿಮಾದ ಬಗ್ಗೆ ಆಗಲಿ ಅಥವಾ ಈ ಜರ್ನಿ ಬಗ್ಗೆ ಆಗಲಿ ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಹೇಗಿತ್ತು ಅಂತ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಸಿನಿಮಾದ ಟೈಟಲ್ ಲಾಂಚ್ ಆಗಿದೆ, ಪೋಸ್ಟರ್ ಲಾಂಚ್ ಆಗಿದೆ. ಸೊ ಅದು ನಮ್ಮೆಲ್ಲರಿಗೂ ಇವತ್ತು ತುಂಬ ಖುಷಿ ಕೊಟ್ಟಿರೋ ವಿಚಾರ. ಅದನ್ನು ಧ್ರುವ ಸರ್ ಲಾಂಚ್ ಮಾಡಿದ್ದಾರೆ. Thank you, thank you so much sir. ಹಾಗೆ ಮಹೇಂದರ್ ಸರು, ಶಶಾಂಕ್ ಸರು, ಎಲ್ಲರೂ ನಿಮ್ಮ ಆಶೀರ್ವಾದ ನಮ್ಮ ಸಿನಿಮಾ ತಂಡದ ಮೇಲೆ ಹೀಗೆ ಇರಲಿ ಸರ್. ಸೊ ರಿಲೀಸ್ವರೆಗೂ, ರಿಲೀಸ್ ಆದಮೇಲೂ ಹೀಗೆ ಇರಲಿ. Thank you, thank you so much.
ವೇದಿಕೆ ಮೇಲೆ ನಮ್ಮ ಗುರುಗಳಿದ್ದಾರೆ, ಮಹೇಂದರ್ ಸರು. ಅವರಿಂದನೇ ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದು. ಸೊ ಅದೇ ಥರ ಈಗ ಕಾಂತಾ ಕನ್ನಳ್ಳಿ ನನ್ನ ಹತ್ರ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡಿ ಈಗ ಆಲ್ರೆಡಿ ಒಳ್ಳೆಯ ಹೆಸರು ಮಾಡಿದ್ದಾನೆ. ಇರುವುದೆಲ್ಲ ಬಿಟ್ಟು ಅಂತ ಒಂದು ಒಳ್ಳೆಯ ಸಿನಿಮಾ ಮಾಡಿದ್ದ. ಅನ್ಫಾರ್ಚುನೇಟ್ಲಿ ಅದು ಅಂದ್ಕೊಂಡಂಗೆ ಆಗಿಲ್ಲ. ಬಟ್ ಈಗ ಇನ್ನೊಂದು ಹೊಸ ಪ್ರಯತ್ನ ಮಾಡ್ತಾ ಇದ್ದಾನೆ, ಲೈಫ್ ಟುಡೇ ಅಂತ. ಟೈಟಲ್ ತುಂಬ ಟ್ರೆಂಡಿ ಆಗಿದೆ. ಸಿನಿಮಾಗೆ ಒಳ್ಳೇದಾಗಲಿ. ಎಲ್ಲ ಹೊಸಬ್ರ ತಂಡ ತುಂಬ ಎನರ್ಜಿಯಿಂದ ಮಾಡ್ತಾ ಇದ್ದಾರೆ.
ಒಂದು ಯುವ ತಂಡ, ಈ ತೆರೆಯ ಹಿಂದೆ ಇರೋರೆಲ್ಲರೂ ಕೂಡ ನನ್ನ ಅಚ್ಚುಮೆಚ್ಚಿನ ತಂಡ, ಎಲ್ಲರೂ ಶಿಷ್ಯರೇ ಅಂತ ಹೇಳ್ಬೋದು. ಅವರಲ್ಲಿ ಒಂದು ಅಚ್ಚುಕಟ್ಟುತನ ಇದೆ, ಅದನ್ನು ಭಾಳ ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ. ಅದು ನಂಬಿಕೆ ನನಗಿದೆ. ಯಾಕೆ ನಾನು ಮೊದಲು ನಮ್ಮ ತಂಡಕ್ಕೆ ಹೇಳ್ಕೊಡೋದೇ ಅದು. ಈ ಕಲೆ ಅನ್ನೋದು ಎಲ್ಲರನ್ನೂ ಕೈ ಬೀಸಿ ಕರೆಯುತ್ತೆ, ಕೆಲವ್ರನ್ನೇ ಮಾತ್ರ ಒಪ್ಪಿಕೊಳ್ಳುತ್ತೆ ಅಂತ ಅದು ಭಾಳ ಹಿಂದಿನಿಂದ ಹೇಳ್ಕೊಂಡು ಬಂದಿರೋದು, ನಾವು ನೋಡಿರೋದು ಸತ್ಯ ಕೂಡ. ಹಾಗೆ ಇಲ್ಲಿ ಭಾಳಷ್ಟು ಹೊಸಬರು ಇದೀರಿ, ನಿಮ್ಮನ್ನೆಲ್ಲ ಈ ಚಿತ್ರರಂಗ ಕೈ ಬೀಸಿ ಪ್ರೀತಿಯಿಂದ ಕರೆದಿದೆ, ನೀವಲ್ಲಿ ಬಂದಿದ್ದೀರಿ. ಈ ಕೆಲವ್ರನ್ನೇ ಒಪ್ಕೊಳ್ಳೋದು ಅದು ಅಂತ ಹೇಳಿದೆ, ಅದರಲ್ಲಿ ನಿಮ್ಮನ್ನೇ ಮೊದಲು ಒಪ್ಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಭಾಳಷ್ಟು ಜನಗಳ ಕನಸಿದೆ, ಭವಿಷ್ಯ ಇದೆ, ಒಳ್ಳೇದಾಗಲಿ. ಚಿತ್ರರಂಗಕ್ಕೆ ಎಲ್ಲರೂ ಬರ್ತಾರೆ. ಅಲ್ಲಿ ಸ್ನೇಹಿತರು ಹೇಳಿದ್ರು, ಎಲ್ಲರೂ ಬರ್ತಾರೆ, ಆದರೆ ಯಾರೂ ಸಸ್ಟೈನ್ ಆಗಲ್ಲ ಅಂತ ಗೆಳೆಯರು ಮಿತ್ರರು ಹೇಳಿದ್ರು. ಈಗ ಪ್ರೆಸ್ ಸ್ನೇಹಿತರೊಬ್ಬರು, ಅದು ನಿಜ ಅದು. ಯಾಕೆಂದರೆ ಇಲ್ಲಿ ಚಿತ್ರರಂಗದಲ್ಲಿ ಸಸ್ಟೈನ್ ಆಗೋದು ತುಂಬ ಕಷ್ಟ ಸರ್. ಸಸ್ಟೈನ್ ಆಗದೆ ಅದಕ್ಕೆ ತುಂಬ ಎನರ್ಜಿ ಬೇಕು, ಪೇಷನ್ಸ್ ಬೇಕು, ಮೆಟೀರಿಯಲ್ ಬೇಕು, ಆಮೇಲೆ ಒಂದಷ್ಟು ಅಪ್ಡೇಟ್ಸ್ ಆಗ್ತಾ ಹೋಗಬೇಕು. ಅದು ನಿಜವಾಗೂ ಕೂಡ ಸತ್ಯ.
ಇವತ್ತಿನ ದಿನ ಸಿನಿಮಾ ಅನ್ನೋದು ಭಾಳ ಚಾಲೆಂಜಿಂಗ್ ವಿಚಾರ. ಇವತ್ತೇನು ತಂಡ ಇವತ್ತು ಶುರು ಮಾಡಿದೆ ಲೈಫ್ ಟುಡೇ, ಇದು ಅದ್ಭುತವಾದ ಒಂದು ಚಿತ್ರವಾಗಿ ಮೂಡಿಬರಲಿ. ಆ ತಂಡದ ಹಿಂದಿರೋ ಎಲ್ರಿಗೂ ಕೂಡ ಒಳ್ಳೆಯ ಭವಿಷ್ಯ ಸಿಕ್ಕಲಿ. ಚಿತ್ರರಂಗದಲ್ಲಿ ನೀವು ಕೂಡ ಹೆಮ್ಮರಗಳಾಗಿ ಬೆಳೀರಿ, ಭಾಳಷ್ಟು ವರ್ಷಗಳು ಸಸ್ಟೈನ್ ಆಗಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ತಾಯಿ ಜಗನ್ಮಾತೆ ನಿಮ್ಮೆಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಮಹೇಂದರ್ ಸರ್ ಮತ್ತು ಶಶಾಂಕ್ ಸರ್ಗೆ ನಾನು ತುಂಬ ಆಭಾರಿ. ಏಕೆಂದರೆ ಒಂದು ಇವತ್ತು ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತಂದರೆ ಅವರ ಮಾರ್ಗದರ್ಶನ ಮತ್ತು ಅವರ ಕೈ ಕೆಳಗಡೆ ನಾವು ಅವ್ರು ಹೇಳ್ಕೊಟ್ಟಂತಹ ಕೆಲಸ ಇಲ್ಲಿವರೆಗೂ ನಮ್ಮನ್ನು ಕರ್ಕೊಂಡು ಬಂದಿದೆ. ಸೊ ನಾನು ಯಾವಾಗಲೂ ನನ್ನ ವೇದಿಕೆ ಮೇಲೆ ಈ ಗುರುಗಳನ್ನ ನಾನು ನೋಡೋದಕ್ಕೆ ಭಾಳ ಖುಷಿ ಪಡ್ತೀನಿ. ಸೊ ಪ್ರತಿಯೊಂದು ಹಂತದಲ್ಲೂ ಸಹ ನನ್ನನ್ನು ತಿದ್ದುತ್ತಾ ಇರ್ತಾರೆ. ಈಗೂ ಸಹ ಏನಾದರೂ ಒಂದು ವಿಷಯ ತಗೊಂಡು ಹೋದೆ ಅಂದರೆ ಹೊಗಳಿಕೆಗಿಂತ ಫಸ್ಟು ಬೈತಾರೆ, ಮಗನೇ ಕರೆಕ್ಟಾಗಿ ಮಾಡು ಅಂತ. ಸೊ ಅವ್ರ ಹತ್ರ ಏನು ಮಾತಾಡೋದಕ್ಕೂ ಸಹ ನನಗೆ ಒಂದು ಭಯದಲ್ಲೇ ಮುಂದೆ ನಿಂತಿರ್ತೀನಿ. ಒಬ್ಬ ಸ್ಟೂಡೆಂಟಾಗಿ ಅವ್ರ ಮುಂದೆ ಹೋಗಿ ನಿಂತಾಗ ನನಗೆ ಏನು ಮಾತಾಡಬೇಕು, ಅವರಿಂದ ನಾನು ಏನು ಅಪೇಕ್ಷೆ ಪಡಬೇಕು ಅನ್ನೋದೇ ಸಹ ನನಗೆ ಕನ್ಫ್ಯೂಷನಲ್ಲಿ ಇರ್ತೀನಿ. Because ಅವ್ರು ಕೊಡೋ ಒಂದೊಂದು ಮಾರ್ಗದರ್ಶನನೂ ಸಹ ನನ್ನ ಸಿನಿಮಾಗೆ ಸಾಕಷ್ಟು ರೀತಿಯಲ್ಲಿ ಹೆಲ್ಪ್ ಆಗಿದೆ. ಅವ್ರು ಕೊಟ್ಟಂಥ ಮಾರ್ಗದರ್ಶನವೇ ಹೊರಗಡೆ ನಾಳೆ ದಿವಸ ಎಲ್ಲರೂ ಮಾತಾಡುವಂಥ ಒಂದು ಸಿನಿಮಾ ಆಗೋದಕ್ಕೆ ಕಾರಣ ಆಗಿದೆ. ಸೊ ಈ ಲೈಫ್ ಟುಡೇ ಕಾರ್ಯಕ್ರಮಕ್ಕೆ ನಮ್ಮ ಪ್ರೀತಿಯ ಕೂಗಿ ಹೋಗೊಟ್ಟು ಬಂದಂತಹ ಇಬ್ಬರು ಗುರುಗಳಿಗೆ ನಾನು ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ ಮತ್ತು ಧನ್ಯವಾದಗಳನ್ನ ತಿಳಿಸ್ತೀನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹನ ಉಳಿಸ್ಕೊಳ್ಳೋ ಅಂತ ಮತ್ತು ಬೆಳೆಯುವಂಥ ಒಂದು ಇದನ್ನು ಯಾವಾಗಲೂ ನಾನು ಕಾಪಾಡ್ಕೊಳ್ತೀನಿ ಅಂತ ಈ ನಿಟ್ಟಿನಲ್ಲಿ ಹೇಳ್ತೀನಿ ಸರ್.
ಲೈಫ್ ಟುಡೇ ಅನ್ನೋ ಒಂದು ಅದ್ಭುತವಾದ ಶೀರ್ಷಿಕೆ ಈ ಸಿನಿಮಾ ತಂಡದವರು, ನಮ್ಮ ಪ್ರದೀಪ್ ಸರು, ನಮ್ಮ ಕಿರಣ್ ಸರು ಇಬ್ಬರು ನಾವೆಲ್ಲ ಭೇಟಿಯಾಗಿ ಈ ಪ್ರಾಜೆಕ್ಟ್ ಬಗ್ಗೆ ಹೇಳಿದಾಗ ನನಗೆ ಭಾಳ ಖುಷಿ ಆಯಿತು. ಯೂಶ್ವಲ್ ಆಗಿ ನಾವು ಹೇಳ್ತೀವಿ, ತುಂಬ ಪ್ಯಾಷನೆಟ್ ಇರೋರು ಬರ್ತಾರೆ, ಸಿನಿಮಾನ ನಾವು ಒಂದು ರೇಂಜಲ್ಲಿ ಮಾಡ್ತೀವಿ ಹಾಗೆ ಹೇಗೆ ಅಂತ. ಅದು ಎಲ್ಲರೂ ಸ್ವಾಭಾವಿಕವಾಗಿ ಸಿನಿಮಾ ಮಾಡೋರು ಹೇಳುವಂಥದ್ದೇ, ಅದು ಹೇಳಲೇಬೇಕು. ಅದ್ರ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ಒಂದು ಒಂದು ಹೆಜ್ಜೆ ಫಸ್ಟ್ ಸ್ಟೆಪ್ಪಿಂದ ಹಿಡಿದು ಕೊನೆ ಸ್ಟೆಪ್ವರೆಗೂ ಅದೇ ಕಮಿಟ್ಮೆಂಟಲ್ಲಿ ಇರಬೇಕು ಅನ್ನೋದೇ ಚಾಲೆಂಜ್. ಸೊ ಈ ಚಾಲೆಂಜು ಕೊನೆವರೆಗೂ ನಾವು ಕಾಪಾಡ್ಕೊಂಡು ಹೋಗ್ತೀವ, ಹೇಗೆ ಮಾಡ್ತೀವಿ ಅನ್ನೋದು ಆ ಹೆಜ್ಜೆ ಹೆಜ್ಜೆನೇ ಪ್ರೂವ್ ಮಾಡಬೇಕು. ಇವತ್ತು ನಾವು ನಿಂತ್ಕೊಂಡು ಇಲ್ಲಿ ನಮ್ಮ ನಿರ್ಮಾಪಕರು ನಿರ್ಮಾಪಕರು ಮತ್ತು ನಮ್ಮ ಹೆಚ್ಚಾಗಿ ನಮ್ಮ ಕಿರಣ್ ಅವರು ಹೊಸ ನಾಯಕರಾಗಿ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಅವರಿಗೆ ಈ ಒಳ್ಳೆಯ ಕ್ಷೇತ್ರ ಇದು ಬಂಡೆ ಮಹಾಕಾಳಿ ಅನ್ನೋ ಕ್ಷೇತ್ರ. ಈ ಬಂಡೆ ಮಹಾಕಾಳಿ ಅಮ್ಮನವರ ಆಶೀರ್ವಾದ ಅವ್ರಿಗೆ ಸಿಗ್ಲಿ ಅಂತ ಕೇಳ್ಕೊತೀನಿ. ಪ್ರದೀಪ್ ಸರು ತಂಡದವರಾಗಿದ್ದಾರೆ, ಅವ್ರಿಗೂ ತುಂಬ ಒಳ್ಳೆ ಒಂದು ಪ್ಯಾಷನ್ ಇಟ್ಕೊಂಡು ಬಂದಿದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ. ಆಮೇಲೆ ಲೇಖಾ ಅವರು, ಆಮೇಲೆ ಹೆಚ್ಚಾಗಿ ಇವತ್ತಿನ ಒಂದು ಮುಖ್ಯವಾದ ಒಂದು ಕೇಂದ್ರ ಬಿಂದು ಅಂತ ಹೇಳಿದ್ರೆ ನಮ್ಮ ಧ್ರುವ ಸರ್, ಅದು ಧ್ರುವ ಸರ್ಜಾ ಸರ್ ಅಲ್ಲ, ಫುಲ್ ಹೆಸರು ಫುಲ್. ಹಾಗಾಗಿ ಒಳ್ಳೆ ಗೆಳೆಯರು, ಬಹಳ ಸೃಜನಶೀಲರು, ಹೃದಯವಂತ ಗೆಳೆಯರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಹಾಗಾಗಿ ಇವತ್ತು ಅವ್ರು ಬಂದಿರೋದು ತುಂಬಾನೇ ದೊಡ್ಡ ಒಂದು ಸಪೋರ್ಟ್ ಈ ಟೀಮ್ಗೆ. ಆಮೇಲೆ ನಮ್ಮೆಲ್ಲರ ಗುರು ಸ್ಥಾನ, ನಮ್ಮೆಲ್ಲರಿಗೊಂದು ಗುರುಗಳಾಗಿ, ಮತ್ತು ನಮ್ಮ ಸ್ನೇಹಿತರಿಗೆ ಸ್ನೇಹಿತರು, ಗುರುಗಳಿಗೆ ಅವ್ರ ಶಿಷ್ಯರಿಗೆ ಗುರುಗಳು. ಸೊ ಹಾಗಾಗಿ ಮಹೇಂದರ್ ಸರ್ ಅವರು ಇಲ್ಲಿ ನಮ್ಮ ಜೊತೆಲಿರೋದು ತುಂಬಾನೇ ದೊಡ್ಡ ಸಪೋರ್ಟು. ಮತ್ತು ಕಾಂತ ಕನ್ನಲ್ಲಿ ಅವ್ರಿಗೆ ಅವರು ಒಂದು ನೆಚ್ಚಿನ ಒಬ್ಬ ನಿರ್ದೇಶಕರು, ಮತ್ತು ಸಾಕಷ್ಟು ಅವರಿಂದ ಕಲ್ತಿದ್ದಾರೆ ಕಾಂತ ಅವರು. ಹಾಗಾಗಿ ನಾನು ಈ ಸಿನಿಮಾದ ಬಗ್ಗೆ ಹೆಚ್ಚಾಗಿ ಇವಾಗ ಏನು ಹೇಳೋಕ್ಕೆ ಪದಗಳಿಲ್ಲ. ಸಂಗೀತದ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಒಳ್ಳೊಳ್ಳೆ ಹಾಡುಗಳು ಬರ್ತಾ ಇದೆ. ಖಂಡಿತವಾಗ್ಲೂ ಈ ಸಿನಿಮಾದಲ್ಲಿ ಒಳ್ಳೆ ಹಾಡುಗಳನ್ನು ಕೊಡ್ತೀನಿ ಅಂತ ನಾನು ಭರವಸೆ ಕೊಡ್ತೀನಿ. ಮತ್ತು ಅದು ನನ್ನ ಒಂದು ಈ ಕೆಲಸಕ್ಕೆ ಸಾಕಷ್ಟು ಸಪೋರ್ಟ್ ಈ ಟೀಮಲ್ಲಿದೆ ಅಂತ ಬಿಟ್ಟು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ. ಆಮೇಲೆ ಮುಖ್ಯವಾಗಿ ನಿಮ್ಮೆಲ್ಲರ ಸಪೋರ್ಟ್ ಈ ತಂಡಕ್ಕೆ ಬೇಕು. ನಿಮ್ಮ ಹತ್ರನೇ ಮಾತಾಡ್ತೀನಿ, ನಿಮ್ಮ ಬಗ್ಗೆ ಏನೂ ಹೇಳಿಲ್ಲ ಅಂತ ಅನ್ಕೊಂಬಿಡಿ. ನೀವೇ ನಿಮಗೋಸ್ಕರ ನಾವೆಲ್ಲ ಕೂತಿರೋದು, ನಿಮ್ಮಿಂದ ನಾವು ಕೂತಿದ್ದೀವಿ ಇಲ್ಲಿ. ಎಲ್ಲ ಪ್ರತಿಯೊಬ್ಬರ ಸಪೋರ್ಟ್ ಬೇಕು. ದಯಮಾಡಿ ನಮ್ಮೆಲ್ಲರಿಗೂ ಅದು ಕೊಟ್ಬಿಟ್ಟಣ, ಮೈಕ್ ಕೊಟ್ಬಿಟ್ಟಣ. Thank you. ನಗ್ನಗ್ತಾನೆ ಹೇಳ್ತೀರ, ಅದು ತುಂಬ ಖುಷಿ. ಎಸ್.